ಅಖಂಡ ಭಾರತದ ಜನ ಸಂಕ್ರಾಂತಿಗೋಸ್ಕರ ಸ್ವಾಗತ ಮಾಡ್ತಾ ಇರ್ತಾರೆ. ಅಂತ ದಿನ ಅವರು ಜನನ ಆಗುತ್ತೆ. ಆ ಜನನ ಆದ ನಂತರ ಅವರು ಬೆಳೆಯುವಂಥದ್ದು ನೋಡ್ತೀವಿ ನಾವು. ನರೇಂದ್ರನಾಥ ಯಾವ ಸ್ವಾಮಿ ವಿವೇಕಾನಂದರಾಗುವವರೆಗೂ ಅನೇಕ ಮನೇಲಿ ಓದುವಂಥದ್ದು, ತುಂಟಾಟ ಮಾಡುವಂಥದ್ದು, ಮಗುವಾಗಿದ್ದಾಗ ಓಡಾಟ ಮಾಡುವಂಥದ್ದು ಮಾಡ್ತಾ ಇರ್ತಾರೆ. ಅದಾದ ನಂತರ ಅವರು ಭಾರತ ಪರಿಕ್ರಮವನ್ನು ಮಾಡ್ತಾರೆ. ಭಾರತ ಪರಿಕ್ರಮವನ್ನು ಮಾಡಿ ಕಾಶ್ಮೀರದಿಂದ ಕನ್ಯಾಕುಮಾರಿಗೂ ಪರಿಕ್ರಮವನ್ನು ಮಾಡಿ ಎಲ್ಲ ರಾಜ ಮಹಾರಾಜರನ್ನ ಮಾತಾಡಿಸಿ ಚಿಕಾಗೋ ಭಾಷಣಕ್ಕೆ ಹೋಗ್ಬೇಕು ಅಂತ ಹೇಳಿ ಕೊನೆಗೆ ಕನ್ಯಾಕುಮಾರಿನಲ್ಲಿ ರಾಕಲ್ಲಿ ಹೋಗಿ ಅವರು ಧ್ಯಾನವನ್ನು ಮಾಡಿ ಅವ್ರು ಹೊರಡ್ತಾರೆ. ಹೊರಡೋದಕ್ಕಿಂತ ಮುಂಚೆ ಚಿಕಾಗೋ ಧರ್ಮ ಸಮ್ಮೇಳನ, ವಿಶ್ವ ಧರ್ಮ ಸಮ್ಮೇಳನಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ ತಯಾರಿ ಮಾಡ್ಕೊಂಡು ಹೋಗ್ತಾರೆ. ಹೋಗೋದಕ್ಕಿಂತ ಮುಂಚೆ ಅವ್ರ ತಂದೆಗೊಂದು ಮಾತು ಕೇಳ್ತಾರೆ, ಏನಾದ್ರೂ ಸಂದೇಶ ಕೊಡಿ ಅಂತ ಹೇಳಿ. ಅವ್ರ ತಂದೆ ಹೇಳ್ತಾರೆ, ಯಾವುದಕ್ಕೂ ಆಶ್ಚರ್ಯ ಪಡಬೇಡ ಅಂತ ಹೇಳಿ. ಆದ್ರೆ ಚಿಕಾಗೋಗೆ ಹೋಗಿ ಅವರು ಚಿಕಾಗೋದಲ್ಲಿ ಹೋಗಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದೆ, ಸೆಪ್ಟೆಂಬರ್ 11ನೇ ತಾರೀಕು 1893ರಲ್ಲಿ ಚಿಕಾಗೋದಲ್ಲಿ ಭಾಷಣ ಆಗುತ್ತೆ. ಕೊನೆಯ ಭಾಷಣವನ್ನು ಕೊಡ್ತಾರೆ. ಕೊನೆ ಭಾಷಣ ಕೊಟ್ಟಂತ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಸ್ಪೀಚ್ ಮಾಡೋದಕ್ಕೆ ಶುರು ಮಾಡೋದಂತ ಸಂದರ್ಭದಲ್ಲಿ ಅಮೆರಿಕದ ಸಹೋದರ ಸಹೋದರಿಯರೇ ಅಂತ ಹೇಳಿದಂತ ಸಂದರ್ಭದಲ್ಲಿ ಅಲ್ಲಿರುವಂತ 7,000 ಜನ ಧರ್ಮಾಚಾರ್ಯರು ಒಂದೇ ಸಮ ಚಪ್ಪಾಳೆ ಹೊಡಿತಾರೆ. 10 ನಿಮಿಷ ಕರತಡನ ಮಾಡ್ತಾರೆ. ಅವಾಗ ಆಶ್ಚರ್ಯ ಆಗುತ್ತೆ ಅವ್ರಿಗೆ, ಏನು ಇಷ್ಟೊಂದು ಚಪ್ಪಾಳೆ ಹೊಡಿತಾವ್ರೆ ಅನ್ನುವಂಥ ಆಶ್ಚರ್ಯ ಆಗುತ್ತೆ. ಆದ್ರೆ ಅವ್ರ ತಂದೆ ಹೇಳಿದ ಮಾತು ನೆನಪಾಗುತ್ತೆ, ಯಾವತ್ತೂ ಆಶ್ಚರ್ಯ ಪಡ್ಬೇಡ ಅಂತೇಳಿ. ಅವಾಗ ಅವ್ರು ಹೇಳ್ತಾರೆ, ನಾನು ಯಾವುದೇ ಶಬ್ದವನ್ನ ಹೊಸದಾಗಿ ಬಳಸಿಲ್ಲ, ಇದು ಭಾರತೀಯರು ಬಳಸುವಂಥದ್ದು. ನಮ್ಮ ದೇಶದಲ್ಲಿ ಎಲ್ಲರನ್ನೂ ಸಹೋದರ ಸಹೋದರಿಯರೇ ಅಂತಾರೆ, ನಾನು ಕೂಡ ಸಹೋದರ ಸಹೋದರಿಯರೇ ಅಂತ ಸಂಬೋಧನೆ ಮಾಡಿದ್ದೇನೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಇದ್ದಕ್ಕಿದ್ದಂಗೆ 93ನೇ ಇಸ್ವಿ ಸೆಪ್ಟೆಂಬರ್ 11ನೇ ತಾರೀಕು ಜಗತ್ತಿನ ಹೀರೋ ಆಗಿ ವಿವೇಕಾನಂದ ಆಗ್ತಾರೆ, ಸ್ವಾಮಿ ವಿವೇಕಾನಂದ ಆಗಿ ಪರಿವರ್ತನೆ ಆಗ್ತಾರೆ. ಅದಾದ ನಂತರ ಅವರು ದೇಶ ವಿದೇಶಗಳಲ್ಲಿ 3 ವರ್ಷ ಪ್ರವಾಸವನ್ನು ಮಾಡಿ ರಾಮಾಯಣದ ಬಗ್ಗೆ ಇರ್ಬೋದು, ಮಹಾಭಾರತದ ಬಗ್ಗೆ ಇರ್ಬೋದು, ಇಲ್ಲಿನ ಸಂಸ್ಕೃತಿ ಬಗ್ಗೆ ಇರ್ಬೋದು, ಇಲ್ಲಿನ ಮಹಿಳೆಯರ ಬಗ್ಗೆ ಇರ್ಬೋದು, ಇಲ್ಲಿನ ನಾಗರಿಕತೆ ಬಗ್ಗೆ ಇರ್ಬೋದು, ಭಾರತದ ವಿಶೇಷತೆಗಳನ್ನ ತಿಳಿಸುವಂತ ಕೆಲಸವನ್ನು ಮಾಡಿ ಸ್ವಾಮಿ ವಿವೇಕಾನಂದರು 1897ರಲ್ಲಿ ವಾಪಸ್ ಬರ್ತಾರೆ. ವಾಪಸ್ ಬಂದು ತ್ಯಾಗಭೂಮಿಯಿಂದ ಭೋಗಭೂಮಿಗೆ ಅಂತೇಳಿ ವಾಪಸ್ ಬರ್ತಾರೆ. ವಾಪಸ್ ಬಂದ ನಂತರ ಅವ್ರಿಗೆ ಸ್ವಾಮಿ ವಿವೇಕಾನಂದರ ಬಗ್ಗೆ ನಾವು ಹೇಳ್ಬೇಕು ಅಂತ ಹೇಳಿದ್ರೆ ಜಗತ್ತಿನ ಹೀರೋ. 1985ರಲ್ಲಿ ಭಾರತ ಸರ್ಕಾರ ಒಂದು ಯೂತ್ ಡೇ ಅಂತ ಮಾಡುತ್ತೆ. ಅವರ ಹೆಸರಲ್ಲಿ ಜನವರಿ 12ನೇ ತಾರೀಕು ಯೂತ್ ಡೇ ಅಂತ ಮಾಡುತ್ತೆ. ಯೂತ್ ಡೇ ಅಂತ ಮಾಡಿದಂತ ಸಂದರ್ಭದಲ್ಲಿ ಒಂದು ಪ್ರಬಂಧ ಸ್ಪರ್ಧೆಯನ್ನು ಬರೆಸ್ತಾರೆ. ಪ್ರಬಂಧ ಸ್ಪರ್ಧೆ ಬರೆಸಿ ಎಲ್ಲ ವಿದ್ಯಾರ್ಥಿಗಳಿಗೆ ದೆಹಲಿಯ JNU ಈ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಪ್ರಬಂಧ ಸ್ಪರ್ಧೆಯನ್ನು ಬರೆಸ್ತಾರೆ. ಆ ಪ್ರಬಂಧ ಸ್ಪರ್ಧೆಯಲ್ಲಿ ಜಗತ್ತಿನ ಹೀರೋ ಯಾರು ಅಥವಾ ದೇಶದ ಹೀರೋ ಯಾರು, ನ್ಯಾಷನಲ್ ಹೀರೋ ಯಾರು ಅಂತ ಒಂದು ಪ್ರಶ್ನೆಯನ್ನು ಕೇಳಿ ಒಂದು ಪ್ರಬಂಧ ಸ್ಪರ್ಧೆ ಬರೆಸ್ತಾರೆ. ಅವತ್ತಿನ ಮಟ್ಟಿಗೆ 3 ಜನ ಹೀರೋಗಳಿರ್ತಾರೆ ಈ ದೇಶದಲ್ಲಿ. ಒಂದು ರಾಜೀವ್ ಗಾಂಧಿ ಪ್ರಧಾನ ಮಂತ್ರಿ, ಇನ್ನೊಂದು ಅಮಿತಾಬ್ ಬಚ್ಚನ್ ದೊಡ್ಡ ಸ್ಟಾರು. ಇನ್ನೊಬ್ರು ಕಪಿಲ್ ದೇವ್ ಅವರು, ವರ್ಲ್ಡ್ ಕಪ್ ಅನ್ನ ಗೆದ್ದಂತ ಸಂದರ್ಭ ಕಪಿಲ್ ದೇವ್ ಅವರು ಕ್ರಿಕೆಟ್ ಅಲ್ಲಿ ಆಡ್ತಾ ಇರ್ತಾರೆ. ಈ ಮೂರು ಜನದಲ್ಲಿ ಯಾರು ಇರ್ಬೋದು ನ್ಯಾಷನಲ್ ಹೀರೋ ಅನ್ನುವಂತ ಕಲ್ಪನೆ ಇಟ್ಕೊಂಡು JNU university ಒಂದು ಪ್ರಬಂಧ ಸ್ಪರ್ಧೆಯನ್ನು ಬರ್ಸುತ್ತೆ. ಆದ್ರೆ ಅಲ್ಲಿ ಬರ್ದಿರುವಂತ 99 ಜನ ವಿದ್ಯಾರ್ಥಿಗಳು ಅಲ್ಲಿನ ಪಾರ್ಟಿಸಿಪೇಟ್ ಮಾಡಿರುವಂತವ್ರು ಬರೆಯುವಂಥದ್ದು ಜಗತ್ತಿನ ಹೀರೋ, ನ್ಯಾಷನಲ್ ಹೀರೋ ಅಥವಾ ನ್ಯಾಷನಲ್ ಹೀರೋ ಸ್ವಾಮಿ ವಿವೇಕಾನಂದ ಅಂತ ಬರ್ದಿರ್ತಾರೆ. ಅದು ನೋಡಿ ಆಶ್ಚರ್ಯ ಆಗುತ್ತೆ, ಸ್ವಾಮಿ ವಿವೇಕಾನಂದರಿಗೆ ಇಂಥ ಅನುಯಾಯಿಗಳಿದ್ದಾರೆ, ಇಷ್ಟೊಂದು ದೊಡ್ಡ ಹೆಸರಿದೆಯಾ ಅಂತೇಳಿ. ಯಾರಾದ್ರೂ ಒಬ್ಬ ಸ್ಪೀಚ್ ಮಾಡಿರುವಂತದನ್ನ 100 ವರ್ಷ ಆಚರಿಸ್ತಾರೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರದು 1893 ಸೆಪ್ಟೆಂಬರ್ 11ರಲ್ಲಿ ಚಿಕಾಗೋದಲ್ಲಿ ಭಾಷಣ ಮಾಡಿದ್ರೆ ಅದ್ರ 100 ವರ್ಷವನ್ನ ಕಾರ್ಯಕ್ರಮವನ್ನ ಚಿಕಾಗೋದಲ್ಲಿ ಅಮೆರಿಕಾದವ್ರು ಮಾಡ್ತಾರೆ. 100 ವರ್ಷದ ಶತಮಾನೋತ್ಸವ ಮಾಡ್ತಾರೆ. ಇಂಥ ದೊಡ್ಡ ಹೀರೋ ಅವರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಪ್ರಭಾವಿಗಳಿಗೆ, ಆ ಪ್ರಭಾವಿಗಳ ಅನುಯಾಯಿಗಳಾಗ್ತಾರೆ. ಸ್ವಾಮಿ ಈ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಕುವೆಂಪು ಅವ್ರು ಇರ್ಬೋದು, ತಿಲಕ್ ಇರ್ಬೋದು, ಈ ದೇಶದ ದೊಡ್ಡ ದೊಡ್ಡ ನಾಯಕರು ಯಾರು ಇದ್ದಾರೆ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಮಾಡಿರುವಂತ ಡಾಕ್ಟರ್ ಜಿ ಗುರೂಜಿ ಅಂತವ್ರಿಗೂ ಕೂಡ ಇವರು ಪ್ರೇರಣೆ ಆಗ್ತಾರೆ. ಈ ರೀತಿ ಇಡೀ ದೇಶದ ಜಗತ್ತಿನ ನಾಯಕ ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಅದು ಓನ್ಲಿ ಒನ್ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರಂತ ನಾಯಕರು ಇನ್ನೊಬ್ರು ಹುಟ್ಟುತ್ತಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಅವ್ರು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಅವ್ರು ಮಹಾಭಾರತ, ರಾಮಾಯಣದ ಅಥವಾ ಭಗವದ್ಗೀತೆ ಯಾವ್ದೋ ಲೈನನ್ನ ಎಲ್ಲಿ ಅಂತ ಕೇಳಿದ್ರೆ ಯಾರಾದ್ರೂ ಶಾಲೆಯಲ್ಲಿ ಹೋದಂತ ಸಂದರ್ಭದಲ್ಲಿ ಅವರು ಪುಟಗಳ ಸಮೇತ ಹೇಳ್ತಿದ್ರು, ಇಂಥ ವಾಕ್ಯ ಇಂಥ ಇಂಥ ಪುಟದಲ್ಲಿ ಐತೆ, ಇಂಥ ಕಡೆ ಐತೆ, ಇಂಥದ್ರಲ್ಲಿ ಐತೆ ಅನ್ನೋಂತ ಹೇಳ್ತಿದ್ರು. ಅಷ್ಟು ಪ್ರಖರವಾದಂತ ವಿದ್ಯೆ ಹೊಂದಿದ್ದಂಥವ್ರು. ಇವರ ಪ್ರೇರಣೆಯಿಂದ ಅನೇಕ ಸಂಘ ಸಂಸ್ಥೆಗಳು ಪ್ರಾರಂಭವಾಗಿವೆ. ಸ್ವಾಮಿ ರಾಮಕೃಷ್ಣ ಆಶ್ರಮ ಶುರುವಾಗಿ ಇವತ್ತು ಜಗತ್ತಿನಾದ್ಯಂತ ಇವತ್ತು ರಾಮಕೃಷ್ಣ ಆಶ್ರಮ ಪ್ರಾರಂಭ ಮಾಡಿದಂಥ ಸ್ವಾಮಿ ವಿವೇಕಾನಂದರು. ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಬೆಂಗಳೂರಿನಲ್ಲಿ ಐತೆ ಅಂತ ಹೇಳಿದ್ರೆ ಅದಕ್ಕೆ ಪ್ರೇರಣೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಹೇಳಿದ ಮೇಲೆ ಟಾಟಾದವರು ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿನ ಶುರು ಮಾಡಿಸ್ತಾರೆ. 1902ರಲ್ಲಿ ಜುಲೈ 4ನೇ ತಾರೀಕು ಅವರು ಅಂತಿಮ ದಿನಗಳನ್ನು ಕಾಣ್ತಾರೆ. ಅವ್ರ ಆಶ್ರಮದಲ್ಲಿ ಇರ್ತಾರೆ. ಆಶ್ರಮದಲ್ಲಿ ಇರೋ ಸಂದರ್ಭದಲ್ಲಿ ಚಿಕ್ಕ ವಯಸ್ಸು, ಆಶ್ರಮದಲ್ಲಿ ಇರ್ತಾರೆ. ಅವ್ರ ಶಿಷ್ಯರನ್ನೆಲ್ಲ ಕುಂಡಿಸ್ಕೊಂಡು ಹೇಳ್ತಾರೆ, ನಾನು ಇನ್ ಮುಂದೆ ದೇಹ ತ್ಯಾಗವನ್ನು ಮಾಡಿ ನಾನು ವಾಪಸ್ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಅವ್ರು ಕೇಳ್ತಾರೆ, ಯಾಕೆ ಸ್ವಾಮೀಜಿ ಇಷ್ಟು ಬೇಗ ನೀವು ಮರಣ ಹೊಂದ್ಬೇಕು, ನೀವು ಯಾಕೆ ದೇಹ ತ್ಯಾಗ ಮಾಡ್ಬೇಕು ಅಂತ ಹೇಳಿ ಶಿಷ್ಯರು ಕೇಳಿದ ಸಂದರ್ಭದಲ್ಲಿ ಹೇಳ್ತಾರೆ, ದೊಡ್ಡ ಆಲ್ಮರದ ಕೆಳಗಡೆ ಏನು ಬೆಳೆಯಲ್ಲ, ಒಬ್ಬ ಮನುಷ್ಯನಾಗಿ ಏನೇನ್ ಮಾಡ್ಬೇಕು ಜಗತ್ತಿಗೆ ಅಷ್ಟೆಲ್ಲ ಮಾಡಿದ್ದೀನಿ ನಾನು ಇನ್ ಮುಂದೆ ಹೋಗ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಅವರು ಒಂದು ಮಾತು ಹೇಳ್ತಾರೆ, ಸ್ವಾಮಿ ವಿವೇಕಾನಂದರು ಭೋಗ ಭೂಮಿಯಿಂದ ತ್ಯಾಗ ಭೂಮಿಗೆ ಅಂತ ಹೇಳಿ ಅಮೆರಿಕದಿಂದ ವಾಪಸ್ ಬಂದಂತ ಸಂದರ್ಭದಲ್ಲಿ ಪತ್ರಕರ್ತರು ಕೇಳ್ತಾರೆ, ನೀವು ಇಷ್ಟೆಲ್ಲ ಹೋರಾಟ ಮಾಡ್ತೀರಾ, ಜಗತ್ತಿನಲ್ಲಿ ಹೀರೋ ಆಗಿದ್ದೀರಾ, ಜಗತ್ತೆಲ್ಲ ನಿಮ್ ಫಾಲೋವರ್ ಆಗಿದ್ದಾರೆ, ಆದ್ರೆ ಭಾರತದಲ್ಲಿ ಸ್ವಾತಂತ್ರ್ಯ ಯಾಕೆ ತಂದು ಕೊಡಲ್ಲ ಅಂತ ಹೇಳಿ. 1897ರಲ್ಲಿ ಅವ್ರು ಹೇಳುವಂತ ಮಾತು, ನಾನು 4 ದಿವಸದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತೀನಿ, ಯಾರಾದ್ರೂ ಈ ದೇಶವನ್ನು ಉಳಿಸ್ಕೊಳ್ಳೋರಿದ್ರೆ ಕರ್ಕೊಂಬನ್ನಿ ಅಂತ ಹೇಳಿ. ಅದಾದ ನಂತರ 1947 ಸ್ವಾತಂತ್ರ್ಯ ಬರುತ್ತೆ, ಭಾರತ ಇಬ್ಬಾಗ ಆಗುತ್ತೆ.
ಭಾರತವನ್ನ ಪೂರ್ತಿ ಹಂಗೆ ಪಡ್ಕೊಳಕ್ಕಾಗಲ್ಲ. ವಿವೇಕಾನಂದರ ಕಲ್ಪನೆ ಇತ್ತು, ಅಖಂಡ ಭಾರತವನ್ನ ಕೊಡಿಸ್ಬೇಕು ಅನ್ನುವಂಥದ್ದು ಇತ್ತಲ್ಲ, ಅದ್ರ ಕಲ್ಪನೆ ಆಗ್ಲೇ ಇಲ್ಲ. ಕೊನೆಗೆ ಭಾರತ ಇಬ್ಬಾಗ ಆಗುತ್ತೆ 50 ವರ್ಷದ ನಂತರ. ಅದೇನಾದ್ರೂ ಸ್ವಾಮಿ ವಿವೇಕಾನಂದರ ಕಾಲದಲ್ಲಿ ಏನಾದ್ರೂ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದಿದ್ರೆ ದೇಶ ನೂರಾರು ಛಿದ್ರ ಆಗೋಗ್ತಿತ್ತು. 1850 ವರ್ಷದ ನಂತರ ಬಂದ್ರು ಅವ್ರದ್ದು ಆ ದಾರ್ಶನಿಕರು, ಅವ್ರಿಗೆ ಗೊತ್ತಿತ್ತು ಈ ದೇಶವನ್ನು ಉಳಿಸ್ಕೊಳಕ್ಕಾಗಲ್ಲ ಅಂತೇಳಿ. ಅವತ್ತು ಗಾಂಧೀಜಿ, ನೆಹರು ಅವರೆಲ್ಲ ಇದ್ಕೊಂಡೆ ದೇಶವನ್ನು ಇಬ್ಬಾಗ ಮಾಡಿ ಸ್ವಾತಂತ್ರ್ಯವನ್ನು ಪಡ್ಕೊಂಡ್ರು. ಅಂತ ದಾರ್ಶನಿಕರವರು ಅವ್ರು ಹೋರಾಟವನ್ನು ಮಾಡ್ತಿದ್ರು. ಅವ್ರಿಗೆ ಆ ಎಲ್ಲ ವಿಚಾರಗಳಲ್ಲಿ ತಜ್ಞರಾಗಿದ್ರು, ಎಲ್ಲ ವಿಚಾರಗಳಲ್ಲಿ ತಜ್ಞರಾಗಿದ್ರು. ಇವತ್ತು ಮತ್ತೆ ಮುಂದೆ, ಹಿಂದೆ ಸ್ವಾಮಿ ವಿವೇಕಾನಂದರ ಹುಟ್ಟಿದ ನಂತರ ಮತ್ತು ಈಗ ಮತ್ತು ಮುಂದೆ ಯಾವತ್ತು ಜಗತ್ತಿನ ಹೀರೋ ಸ್ವಾಮಿ ವಿವೇಕಾನಂದರು ಅಂತ ವಿವೇಕಾನಂದರನ್ನ ನೆನಪು ಮಾಡ್ಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ.
Chalukya News, ಜನರಿಗೋಸ್ಕರ.